ಪ್ರತಿ ದಿವಸ ಬೆಳಿಗ್ಗೆ ಪೂಜೆ ಅಭಿಷೇಕ ಮಾಡಿ ಮಹಾಗಣಪತಿಗೆ ಅಲಂಕಾರ ಮಾಡಿ ಸೇವೆ ಮಾಡ್ತಾರೆ. ಪ್ರತಿ ದಿವಸ ನಿತ್ಯ ಪೂಜೆ ಆಗ್ತಕ್ಕಂಥ ಪ್ರಧಾನ ಗಣಪತಿ. ಅಂದ್ರೆ ವಿಶೇಷವಾಗಿ ನಾವಿಲ್ಲಿ ನೋಡಿದಾಗ ನಮಗೆ ಮನಸ್ಸಿನಲ್ಲಿ ಮೂಡ್ತಕ್ಕಂಥ ಚಿತ್ ಪ್ರಶ್ನೆ ಏನಪ್ಪಾ ಅಂದ್ರೆ ಭಿನ್ನ ಆಗಿರ್ಬೋದಾ ಅಂತ. ಆದ್ರೆ ಮೂಲ ಗಣಪತಿ ಭಿನ್ನ ಆಗಿರ್ತಕ್ಕಂಥ ಮೂರ್ತಿ ಇದಲ್ಲ. ಮೂಲ ವಿಶೇಷವಾಗಿ ಒಂದು ಹಸುವಿನ ಚಿತ್ರಣ ಇದೆ. ಎರಡು ತಲೆಯಲ್ಲಿ ಒಂದು ಹಸುವಿನ ಚಿತ್ರಣ ಕೊಟ್ಟಿದ್ದಾರೆ. ಅಂದ್ರೆ ಈಗ ಸ್ವಭಾವಗಳ ಯಾದಿಯಾಗಿ ಬಂದಾಗ ನಮಗೆ ಒಂದು ಈಗ ಹಸು ತನ್ನ ಚೊಚ್ಚಲು ಕರು ಹಾಕಿದಾಗ ಚಂಚಲತೆಯಿಂದ ಇರ್ತಕ್ಕಂಥ ದೃಷ್ಟಿಕೋನವನ್ನ ನಾವಿಲ್ಲಿ ನೋಡ್ಬೋದು. ಓಕೆ, ನಾವು ಹಾಗೆ ದರ್ಶನ ಮಾಡ್ಕೊಂಡು ಪ್ರದಕ್ಷಿಣೆ ಮಾಡ್ತಾ ಬರುವಾಗ ನಮಗೆ ಪ್ರಾಕಾರದಲ್ಲಿ ಒಂದು ಗುಡಿ ಕಾಣಿಸುತ್ತೆ, ಬಸವಲಿಂಗೇಶ್ವರ. ಇದು ಅಂತಿಮ ದೇವಸ್ಥಾನ ಬಸವಲಿಂಗೇಶ್ವರ ಅಂತ ಹೇಳ್ಬಿಟ್ರೆ. ಇಲ್ಲಿ ಈ ಬಸವಲಿಂಗೇಶ್ವರ ದೇವಾಲಯದ ಗೋಡೆ ಆವರಣದಲ್ಲಿ ನಮಗೆ ಶಿಲ್ಪಕಲೆಗಳನ್ನ ನೋಡ್ಬೋದು ನಾವಿಲ್ಲಿ. ಇಲ್ಲಿ ತ್ರಿಮೂರ್ತಿಗಳನ್ನ ಕೆತ್ತಿದ್ದಾರೆ, ಬ್ರಹ್ಮ, ವಿಷ್ಣು ಹಾಗೆ ಶಿವದೇವರು, ರಾಕ್ಷಸ ಸಂಹಾರ ಮಾಡ್ತಕ್ಕಂಥ ಮಹೇಶ್ವರ, ಮೂರು ತ್ರಿಮೂರ್ತಿಗಳನ್ನ ಕೆತ್ತಿದ್ರೆ ವಿಶೇಷವಾಗಿ ಒಂದು ಹಸುವಿನ ಚಿತ್ರಣ ಇದೆ. ಎರಡು ತಲೆಯಲ್ಲಿ ಒಂದು ಹಸುವಿನ ಚಿತ್ರಣ ಕೊಟ್ಟಿದ್ದಾರೆ. ಅಂದ್ರೆ ಈಗ ಸ್ವಭಾವಗಳ ಯಾದಿಯಾಗಿ ಬಂದಾಗ ನಮಗೆ ಒಂದು ಈಗ ಹಸು ತನ್ನ ಚೊಚ್ಚಲು ಕರು ಹಾಕಿದಾಗ ಚಂಚಲತೆಯಿಂದ ಇರ್ತಕ್ಕಂಥ ದೃಷ್ಟಿಕೋನವನ್ನ ನಾವಿಲ್ಲಿ ನೋಡ್ಬೋದು. ಅಂದ್ರೆ ಈ ಮುಖವನ್ನ ನಾವು ಈಗ ಒಂದು ಕೈಯಲ್ಲಿ ಕವರ್ ಮಾಡಿದಾಗ ಆ ಚಂಚಲವಾಗಿರ್ತಕ್ಕಂಥ ಹಸು ತನ್ನ ಕರು ಹಾಲು ಕುಡಿತಕ್ಕಂಥ ಸಂದರ್ಭದಲ್ಲಿ ತಿರುಗಿ ನೋಡ್ತಕ್ಕಂಥ ದೃಷ್ಟಿಕೋನ ಅಂತ. ಚೊಚ್ಚಲು ಕರು ಹಾಕಿದಾಗ ಚಂಚಲತೆ ಇರುತ್ತೆ. ಹಾಗೆ ಈ ಮುಖವನ್ನ ಕವರ್ ಮಾಡಿದಾಗ ಒಂದು ಸ್ವಾಭಾವಿಕ ಸ್ವಭಾವದಲ್ಲಿ ಇರ್ತಕ್ಕಂಥ ಹಸು ಯಾವುದೇ ರೀತಿ ರಿಯಾಕ್ಷನ್ ಮಾಡೋದಿಲ್ಲ ಅಂತ. ಚಂಚಲತೆಯನ್ನು ಬಿಟ್ಟು ಯಾವುದೇ ರೀತಿ ರಿಯಾಕ್ಷನ್ ಮಾಡೋಲ್ಲ. ಒಂದು ಎರಡು ಮೂರು ಕರು ಹಾಕಿದ ನಂತರ ಅದಕ್ಕೆ ಯಾವುದೇ ರೀತಿ ರಿಯಾಕ್ಷನ್ ಇರೋದಿಲ್ಲ ಅಥವಾ ಯಾವುದೇ ರೀತಿ ಒಂದು ಸ್ವಭಾವಗಳನ್ನ ತೋರಿಸಲ್ಲ ಅಂತ. ಒಂದು ಮನುಷ್ಯನು ಕೂಡ ಅದೇ ರೀತಿ ಒಂದು ಸಾರಿ ಚಂಚಲತೆಯಲ್ಲಿದ್ರೆ ಇನ್ನೊಂದ್ ಸಾರಿ ಸ್ವಾಭಾವಿಕವಾಗಿ ಶಾಂತ ಸ್ವಭಾವದಲ್ಲಿ ಇರ್ತಾನೆ ಅಂತ. ಹಾಗೆ ಶ್ರೀಕೃಷ್ಣ, ಹನುಮಂತ, ಋಷಿಮುನಿ ತಪಸ್ ಮಾಡ್ತಕ್ಕಂಥದ್ದು. ವಿಶೇಷತೆ ಏನಪ್ಪಾ ಅಂದ್ರೆ ಇದೇ ರೀತಿ ಕಲ್ಲಲ್ಲಿ ಗೋಡೆ ನಿರ್ಮಾಣ ಆದ ನಂತರದಲ್ಲಿ ಮೂರ್ತಿ ರೂಪವನ್ನ ಕೆತ್ತಿರ್ತಕ್ಕಂಥ ಚಿತ್ರಣ ನಾವಿಲ್ಲಿ ಗ್ರಹಿಸಬಹುದು. ಮತ್ತೆ ವಿಶೇಷವಾಗಿ ಒಂದ್ ವೇಳೆ ಅವರು ಸ್ಕೆಚ್ ಹಾಕಿ ಮಾಡಿದ್ದತಕ್ಕ ಚಿತ್ರಣಗಳಾಗಿದ್ರೆ ತ್ರಿಮೂರ್ತಿಗಳನ್ನಾದ್ರೂ ಒಂದ್ ಕಡೆಯಲ್ಲಿ ಕೆತ್ತಬಹುದಿತ್ತು. ಕಾಲ್ಪನಿಕವಾಗಿ ಕೆತ್ತಿದ್ದಾರೆ. ಅವರು ಮನಸ್ಸಿನಲ್ಲಿ ಯಾವ ರೀತಿ ಚಿತ್ರಣಗಳು ಬರುತ್ತೋ ಅವನ್ನೆಲ್ಲ ಕೆತ್ತುತ್ತಾ ಬಂದಿದ್ದಾರೆ ಗೋಡೆಗಳೇ. ಅಲ್ಲಿ ತ್ರಿಮೂರ್ತಿಗಳನ್ನು ಕೂಡ ಅಕ್ಕಪಕ್ಕದಲ್ಲಿ ಕೆತ್ತಿದ್ದಾರೆ. ಹಾಗೆ ಇಲ್ಲೂ ಕೂಡ ನಾವು ಕದಂಬರ ಲಾಂಛನವನ್ನ ದರ್ಶನ ಮಾಡ್ಬೋದು. ಕದಂಬರ ಲಾಂಛನ ಸಿಂಗಳಿಕ. ಬಸವಲಿಂಗೇಶ್ವರ ಇದು ಸೋದೆ ಅರಸರ ಕಾಲದ ಅಂತಿಮ ದೇವಸ್ಥಾನ. ಹಾಗೆ ನಾವು ಪ್ರದಕ್ಷಿಣೆ ಮಾಡ್ಕೊ ಬಂದಾಗ ನಮ್ಗೆ ವಿಶೇಷವಾಗಿರ್ತಕ್ಕಂಥದ್ದೇ ಅರ್ಧ ಗಣಪತಿ ಗುಡಿ, ಪ್ರಧಾನ ಗಣಪತಿ ನಮ್ಮ ದೇವಸ್ಥಾನದ.
ನಮ್ಗಿಲ್ಲಿ ಗಣಪತಿ ಚಿತ್ರಣ ನೋಡಿದಾಗ ನಿಮ್ಗೆ ಇಲ್ಲಿ ಫೋಟೋ ಕೂಡ ಕಾಣಿಸುತ್ತೆ. ಏನು ಮೂಲ ಗಣಪತಿ ಏನಿದೆ ಅದರದ ಫೋಟೋ ಕಾಣಿಸ್ತದೆ. ಒಳಗಡೆ ನಾವು ನೋಡಿದಾಗ ಆ ಮೂಲ ಮೂರ್ತಿ ಇರ್ತಕ್ಕಂಥ ಚಿತ್ರಣ ಕೂಡ ನೋಡ್ಬೋದು. ಪ್ರತಿ ದಿವಸ ಬೆಳಿಗ್ಗೆ ಪೂಜೆ ಅಭಿಷೇಕ ಮಾಡಿ ಮಹಾಗಣಪತಿಗೆ ಅಲಂಕಾರ ಮಾಡಿ ಸೇವೆ ಮಾಡ್ತಾರೆ. ಪ್ರತಿ ದಿವಸ ನಿತ್ಯ ಪೂಜೆ ಆಗ್ತಕ್ಕಂಥ ಪ್ರಧಾನ ಗಣಪತಿ. ಅಂದ್ರೆ ವಿಶೇಷವಾಗಿ ನಾವಿಲ್ಲಿ ನೋಡಿದಾಗ ನಮಗೆ ಮನಸ್ಸಿನಲ್ಲಿ ಮೂಡ್ತಕ್ಕಂಥ ಚಿತ್ ಪ್ರಶ್ನೆ ಏನಪ್ಪಾ ಅಂದ್ರೆ ಭಿನ್ನ ಆಗಿರ್ಬೋದಾ ಅಂತ. ಆದ್ರೆ ಮೂಲ ಗಣಪತಿ ಭಿನ್ನ ಆಗಿರ್ತಕ್ಕಂಥ ಮೂರ್ತಿ ಇದಲ್ಲ, ಮೂಲತಃ ಮೊದಲೇ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ಮೂಲ ಮೂರ್ತಿ. ನಮ್ಗಿಲ್ಲಿ ಈ ಗಣಪತಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಬಿಳಿಯ ಭಾಗ ಗೊತ್ತಾಗುತ್ತೆ. ಆ ಬಿಳಿಯ ಭಾಗ ಒಂದ್ ವೇಳೆ ಭಿನ್ನ ಆಗಿದ್ದಿದ್ರೆ ಇಡೀ ಮೂರ್ತಿ ಇರ್ಲೇಬೇಕಾಗಿತ್ತು. ಆದ್ರೆ ಮೂಲತಃ ಗಣಪತಿ ಏನು ಇಲ್ಲಿ ಅರ್ಧ ಭಾಗವನ್ನ ನಾವಿಲ್ಲಿ ದರ್ಶನ ಮಾಡ್ಬೋದು. ನಾವಿಲ್ಲಿ ಕಾಶಿಗೂ ಮತ್ತು ಬನವಾಸಿಗೂ ಹೋಲಿಕೆಯನ್ನ ನೋಡ್ತೀವಿ. ಯಾಕಂದ್ರೆ ಕಾಶಿಯಲ್ಲಿ ನಾವು ಭಗವಂತ ವಿಶ್ವೇಶ್ವರ ದರ್ಶನ ಮಾಡಿದಾಗ ಬನವಾಸಿಲಿ ಮಧುಕೇಶ್ವರ ದರ್ಶನ ಆಗತ್ತೆ. ನಾವಲ್ಲಿ ಕಾಶಿಯಲ್ಲಿ ಗಂಗಾ ನದಿ ತೀರದಲ್ಲಿ ಕಾಶಿ ಕಾಶಿ ನೋಡಿದಾಗ ವರದಾ ನದಿ ತೀರದಲ್ಲಿ ನಾವು ಬನವಾಸಿನ ನೋಡ್ತೀವಿ. ಹಾಗೆ ಗರ್ಭಗುಡಿಗೆ ಹೋಗುವಾಗ ಬಲಭಾಗದಲ್ಲಿ ಆದಿಮಾಧವ ದರ್ಶನ ಮಾಡಿದ್ರೆ ಕಾಶಿಯಲ್ಲಿ ಬಿಂದು ಮಾಧವನ ದರ್ಶನ ಆಗುತ್ತೆ. ನಾವು ಅದನ್ನ ಉತ್ತರ ಕಾಶಿ ಅಂತ ಹೇಳಿ ಕರೆದಾಗ ಬನವಾಸಿನ ದಕ್ಷಿಣ ಕಾಶಿ ಅಂತ ಹೇಳ್ತೀವಿ. ಅದು ವಾರಣಾಸಿ, ಇದು ಬನವಾಸಿ ಅಂತ. ಅಂದ್ರೆ ಪ್ರತೀತಿ ಇದೆ, ಜೀವನದಲ್ಲಿ ಒಮ್ಮೆ ಆದ್ರೂ ಕೂಡ ಕಾಶಿ ಯಾತ್ರೆ ಮಾಡಿದ್ರೆ ನಮ್ಮ ಜನ್ಮ ಪಾವನ ಆಗುತ್ತೆ ಅಂತ. ಇವತ್ತೇ ಸಾಧ್ಯ ಆಗಿಲ್ಲ ಅಂದ್ರೆ ನಮಗೆ ಬನವಾಸಿಗೆ ಬಂದು ಕೂಡ ಅಷ್ಟೇ ಪುಣ್ಯ ಸಿಗುತ್ತೆ ಅಂತ. ಹಾಗಾಗಿ ನಮ್ಮ ಬನವಾಸಿಯನ್ನ ಕಾಶಿಯಷ್ಟೇ ಪುಣ್ಯಕ್ಷೇತ್ರ ಅಂತ ಹೇಳಿ ಕರೀತಾರೆ. ಮತ್ತಿದು ದಕ್ಷಿಣ ಕಾಶಿ ಅಂತೇಳಿ ಕೂಡ ಪ್ರಸಿದ್ಧಿಯಾಗಿರ್ತಕ್ಕಂಥ ತಾಣ. ಹಾಗೆ ಈ ಮೂ ಗಣಪತಿ ಬ್ರಹ್ಮಚಾರಿ ಆಗಿರೋದ್ರಿಂದ ಬ್ರಹ್ಮಚಾರಿಯ ಭಾಗವನ್ನ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರೆ ಪತ್ನಿಯರ ಭಾಗವನ್ನ ಕಾಶಿಯಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರೆ, ಅಂದ್ರೆ ರಿದ್ಧಿ ಸಿದ್ಧಿಯರು ಪತ್ನಿಯರು ಅಂತೇಳಿ ಪ್ರತೀತಿ ಇದೆ. ಇದು ಪ್ರಧಾನ ಗಣಪತಿ ಆಗಿರೋದ್ರಿಂದ ದೇವಸ್ಥಾನದಲ್ಲಿ ಯಾವುದೇ ರೀತಿ ಉತ್ಸವಗಳಾಗ್ಲಿ ಉತ್ಸವಗಳೇ ಆಗ್ಲಿ ಏನೇ ನಡಿಬೇಕಿದ್ರು ಕೂಡ ಇಲ್ಲಿ ಬಂದ್ಬಿಟ್ಟು ಈ ಗಣಪತಿಲಿ ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊಂಡೆ ಉತ್ಸವ ಮೂರ್ತಿನ ಹೊರಗ ಹೊರಗಡೆ ತಗೊಂಡು ಹೋಗ್ತಕ್ಕಂಥ ಪದ್ಧತಿ ಇವತ್ತಿ ಕೂಡ ನಡ್ಕೊಂಡ್ ಬಂದಿದೆ. ಹಾಗೆ ರಥೋತ್ಸವ ಇದ್ರು ಕೂಡ ಮೊದಲು ಇಲ್ಲಿ ಗಣಪತಿಲಿ ಹರಕೆ ಆಗುತ್ತೆ. ಹರಕೆ ಆದ ನಂತರ ಧ್ವಜಸ್ತಂಭದಲ್ಲಿ ಧ್ವಜಪಟವನ್ನ ಕಟ್ಟಂತ ಪದ್ಧತಿ ಇದೆ. ಅಂದ್ರೆ ಹರಕೆ ಆಗಿದೆ, ನಮಗೆ ಉತ್ಸವ ಮಾಡೋದಕ್ಕೆ ಸೂಚನೆ ಸಿಕ್ಕಿದೆ ಅಂತ.